ಅಯ್ಯೋ ದೇವ್ರೇ, ಹೋಗ್ ಹೋಗಿ ಅಂತ ಹುಡುಗಿನ ಗಂಟ ಕೊಟ್ಬಿಟ್ಟಿಯಪ್ಪ ದೇವ್ರೇ ನೀನು. ಅಲ್ಲ ದೇವ್ರೆ, ನಿನಗೆ ಹೇಳೋ ಸುಮ್ಮನೆ ಹುಡುಗಿ ನೋಡ್ದವ್ ನಾನು, ಮದ್ವೆ ಆದವ್ ನಾನು, ಅಲ್ಲ ಎಲ್ಲ ನನ್ನ ಕರ್ಮ ಇದು ಅಲ್ರಿ. ಮಕ್ಕಳಾಗ್ಲಿಲ್ಲ ಅಂತ ಊರಾಗಿರೋರ ಕೂಡ ಎಲ್ಲ ಡ್ಯಾನ್ಸ್ ಮಾಡಿ ಚಕ್ಕಂದ ಆಡಕ್ ಶುರು ಮಾಡಾಳ ಅಲ್ರಿ. ನನಗೆ ಮೊದ್ಲೇ ಗೊತ್ತಿರ್ಬೇಕಿತ್ತು ಹಿರಿಯಕ್ಕನ್ ಚಾಳಿ ಮನೆ ಮಂದಿಗೆಲ್ಲ ಅಂತ. ಇವಳು ಹಿರಿಯಕ್ಕ ಗಂಡನ್ ಬಿಟ್ಕೊಂಡು ಊರವರೊಂದಿಗೆ ಚಕ್ಕಂದ ಆಡ್ತಾ ಇದ್ಲು. ಇವಳನ್ ಮದುವೆ ಆದದ್ದು ನಾನು ತಪ್ಪು ನೋಡ್ರಿ. ಅಲ್ಲ, ನಾನಾದ್ರೂ ಏನು ಮಾಡಲ್ರಿ? ಹಗಲು ರಾತ್ರಿ ಅಂತ ಇಪ್ಪತ್ನಾಲ್ಕು ತಾಸು ಪ್ರಯತ್ನ ಪಡ್ತಾನೇ ಇದ್ದೀನಿ, ಆದ್ರೆ ಫಲನೇ ಸಿಗ್ತಾ ಇಲ್ಲಲ್ರಿ. ಏನ್ ಮಾಡೋದು ಏ ದೇವ್ರೇ, ಏನ್ ಮಾಡೋದು?
ಏನೋ ತಮ್ಮ, ನಡು ಹಾದಿಯಾಗಿ ನಿಂತ್ಕೊಂಡು ಏನೋ ಪುರಾಣ ಓದಕ್ ಚಾಲು ಮಾಡಿಯಲ್ಲೋ ಮಾರಾಯ.
ಪುರಾಣ ಅಲ್ರಿ ಮಾಸ್ತರ್ರೇ, ಈಗ ಹೋಗಾಕತ್ತೈತಿ ನನ್ನ ಪಿರಾಣ.
ಅಯ್ಯಯ್ಯೋ, ಅಂತ ಸ್ಥಿತಿ ಏನ್ ಬಂತಪ್ಪ ಮಾರಾಯ ನಿನಗೆ?
ಅಂತ ಸ್ಥಿತಿ ಏನ್ ಬಂತು ಅಂತ ಹೇಳ್ರಿ. ಹಗಲು ರಾತ್ರಿ ಅಂದೇ ನನ್ನ ಹೆಂಡತಿ ಮಗು ಬೇಕು ಮಗು ಬೇಕು ಅಂತ ಒಂದೇ ಸಮನೆ ಹೊಯ್ಕೊಳಕತ್ತಾಳ. ಅದಲ್ದೆ ನಿನ್ನೆ ಮಕ್ಕಳು ಬೇಕೇ ಬೇಕು ಅಂತ ರಾಧಾಂತ ಮಾಡಿ ಕೂಡ್ಲೆ ಅಪ್ಪನ ಮನೆಗೆ ಹೊರಟೇ ಬಿಟ್ಟಲ್ರಿ.
ತಮ್ಮ, ನೀನು ಹೇಳೋ ಮಾತೇನೋ ಬರೋಬ್ಬರಿ ಐತೆ, ಆದ್ರ ಭೂಮಿಯಾಗಿ ಬೆಳಿ ಬರ್ಲಿಲ್ಲ ಅಂದ್ರ ಭೂಮಿ ಬಂಜರಾಗಿರ್ಬೇಕು ಒಂದ, ಇಲ್ಲ ಬಿತ್ತದ ಬೀಜ ಟೊಳ್ಳಾಗಿರ್ಬೇಕು. ನೋಡ್ತಮ್ಮ, ನೀನೇನ್ ಬೇಸರ ಮಾಡಬೇಡ, ನಿನ್ನ ಮಗಳನ್ನ ಹಿಂದೆ ನನ್ನ ಜೊತೆ ಕಳಿಸ್ಕೊಡು, ಎಲ್ಲ ಸರಿಪಡಿಸಿ ಕಳಿಸ್ತೀನಿ ನಾನು.
ಏ ಮಾಸ್ಟರ್ರೇ, ಮಕ್ಕಳಾಗ್ಲಿಲ್ಲ ಅಂತ ನಾನಿಲ್ಲಿ ಹೊಯ್ಕೊಳಕತ್ತೀನಿ, ನೀವು ಮಕ್ಕಳನ್ನ ಕಳ್ಕೊ ಕರ್ಕೊಂಬನ್ನಿ ಅನ್ನಕತ್ತೀರಲ್ರಿ.
ನನ್ನ ಮರುವಿನ ಬುದ್ಧಿಗಿಷ್ಟು ಬೆಂಕಿ ಹಾಕ. ಏ ತಮ್ಮ, ನಿನಗೆ ಮಕ್ಕಳೇ ಆಗಿಲ್ಲ, ಮಗಳು ಎಲ್ಲಿಂದ ಬರಬೇಕು ಅಲ್ವಾ? ಒಂದು ಕೆಲಸ ಮಾಡು ತಮ್ಮ, ಇಲ್ವಾ ನೋಡಪ್ಪ, ನಿನ್ನ ಹೆಂಡತಿಯನ್ನ ನನ್ನ ಜೊತೆ ಕಳಿಸ್ಕೊಡು, ಎಲ್ಲ ಸರಿಪಡಿಸಿ ಕಳಿಸ್ತೀನಿ ನಾನು.
ಯೌವನದಾಗಿರೋ ನಾನು ಎಷ್ಟು ಪ್ರಯತ್ನ ಪಟ್ಟರು ಏನೂ ಮಾಡಕ್ಕಾಗ್ಲಿಲ್ಲ. ಈ ಮುದುಕ ಸರಿ ಮಾಡ್ತಾನಂತೆ.
ಏ ತಮ್ಮ, ಯುವಕರಿಗಿಂತಲೂ ಮುದುಕರಿಗೆ ಅನುಭವ ಜಾಸ್ತಿ. ನೋಡ್ತಮ್ಮ, ನಾನು ಹೀಗೆ ಹೇಳ್ತಾ ಇದ್ದೇನೆ ಅಂತ ತಪ್ಪು ತಿಳ್ಕೋಬೇಡ. ನಿನ್ನ ಹೆಂಡತಿಯನ್ನ ನನ್ನ ಬಳಿಗೆ ಕರೆದುಕೊಂಡು ಬಾ. ನಿಮ್ಮಿಬ್ಬರಿಗೂ ತಪಾಸು ಮಾಡಿ ನಿಮಗೆ ಮಕ್ಕಳಾಗುವ ಔಷಧಿಯನ್ನು ನಾನು ಕೊಟ್ಟು ಕಳಿಸ್ತೀನಿ. ತಿಳಿತಾ ಇಲ್ಲ?
ರೀ ಮಾಸ್ಟ್ರೇ, ನೀವು ಸ್ಕೂಲಾಗ ಶಾಲಿ ಕಲಿಸು ಮಾಸ್ಟರ್ ಅಲ್ಲೇನ್ರಿ? ಯಾವಾಗ್ರಿ ಡಾಕ್ಟರ್ ಆದ್ರಿ?
ನನ್ನ ಮರುವಿನ ಬುದ್ಧಿಗೆಷ್ಟು ಬೆಂಕಿ ಹಾಕ. ನಾನು ಡಾಕ್ಟರ್ ಅಲ್ವಲ್ಲ, ನಾನು ಪ್ರೊಫೆಸರ್. ಹಾ ನೋಡಪ್ಪ ತಮ್ಮ, ನೀನೇನು ಬೇಸರ ಮಾಡಬೇಡ. ನನ್ನ ಪರಿಚಯದ ಒಬ್ಬ ಡಾಕ್ಟರ್ ಅದಾರ, ಅವ್ರಿಗೆ ಹೇಳಿ ನಾನು ನಿನಗ ವಾಂತಿ ಭೇದಿ ಔಷಧಿಯನ್ನು ಕೊಟ್ಟು ಕಳಿಸ್ತೀನಿ, ಆಯ್ತಾ ಇಲ್ಲ?
ಅಯ್ಯೋ ಮಾಸ್ಟರ್ರೇ, ನಿಮಗ ನಮಸ್ಕಾರ. ನಮಗ ಆಗದ್ದು ವಾಂತಿ ಭೇದಿ ಅಲ್ರಿ, ಮಕ್ಕಳಾಗ್ಲಿಲ್ಲ ಮಕ್ಕಳಾಗ್ಲಿಲ್ಲ ಅಂದೆ.
ಆ ಚಳಿ ಜ್ವರದ ಔಷಧಿ ಕೊಟ್ಟು ಕಳಿಸ್ತೀನಿ.
ಏ ದೇವ್ರೆ, ಚಳಿ ಜ್ವರ ಯಾವ ರೋಗನೂ ಅಲ್ಲ ರೀ, ಮಕ್ಕಳಾಗ್ಲಿ ಮಕ್ಕಳಾಗ್ಲಿಲ್ಲ ಅಂದೆ.
ಥಕ್, ನನ್ನ ಮರುವಿನ ಬುದ್ಧಿಗೆಷ್ಟು ಬೆಂಕಿ ಹಾಕ. ಆ ನಿಮಗಿರೋ ರೋಗ ಅಂತಿಂತದ್ದಲ್ಲ, ಮಕ್ಕಳಾಗದೆ ಇರೋದು ಅಲ್ವಾ? ನೋಡ್ತಮ್ಮ, ನೀನೇನ್ ಕಾಳಜಿ ಮಾಡಬೇಡ. ನಮ್ಮ ಪರಿಚಯದ ಡಾಕ್ಟರ್ಗೆ ಹೇಳಿ ನಿಮಗ ಮಕ್ಕಳಾಗದೆ ಇರೋ ಔಷಧಿಯನ್ನು ಕೊಟ್ಟು ಕಳಿಸ್ತೀನಿ.
ಅಯ್ಯೋ ಮಾಸ್ಟರೇ, ನಿಮ್ಗೆ ದೊಡ್ಡ ನಮಸ್ಕಾರ. ಮಕ್ಕಳಾಗದೆ ಇರೋ ಔಷಧಿ ಅಲ್ಲ, ಮಕ್ಕಳಾಗೋ ಔಷಧಿ.
ಆ ಥಕ್, ನನ್ನ ಮರುವಿನ ಬುದ್ಧಿಗೆಷ್ಟು ಬೆಂಕಿ ಹಾಕ. ಏ ತಮ್ಮ, ಬಾರೋ ಇಲ್ಲಿ, ಬಾರೋ ಇಲ್ಲಿ. ನೀನೇನು ಬೇಸರ ಮಾಡಬೇಡ. ನಿಮಗ ಮಕ್ಕಳಾಗುವ ಔಷಧಿಯನ್ನೇ ನನ್ನ ಪರಿಚಯದ ಡಾಕ್ಟರ್ ಹತ್ರ ಹೇಳಿ ಕೊಡಿಸ್ತೀನಿ. ಆದ್ರೆ ಒಂದು ಕೆಲಸ, ನಾನೀಗ ಕಾಲೇಜಿಗೆ ಹೋಗ್ಬೇಕು, ಟೈಮ್ ಆಯ್ತು.
ಈ ಮಾಸ್ಟ್ರೇ, ಈ ರಾತ್ರಾಗ ನಿಮಗೆ ಎಲ್ಲಿ ಕಾಲೇಜ್ ರೀ? ಈಗ ರಾತ್ರಿ ಆತಲ್ರಿ.
ಥಕ್, ನನ್ನ ಮರುವಿನ ಬುದ್ಧಿಗೆ ಇಷ್ಟು ಬೆಂಕಿ ಹಾಕ. ಆ ಈಗ ಸಂಜೆ ಆಯ್ತು, ಕಾಲೇಜ್ ಮುಗಿಯೋ ಸಮಯ. ಥಕ್, ನಾನು ಮನೆಗೆ ಹೋಗ್ತೀನಿ. ನಾನು.
ಅಯ್ಯೋ, ಈ ಮರುಗುಳಿ ಪ್ರೊಫೆಸರ್ ಹತ್ರ ನಾಳೆ ನನ್ ನಾನು ನನ್ನ ಹೆಂಡತಿ ಹೋದ್ರ ನಮಗ ಮಕ್ಕಳಾಗೋ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗೋ ಬದಲು ದನದ ಡಾಕ್ಟರ್ ಹತ್ರ ಕರ್ಕೊಂಡು ಹೋದ್ರು ಹೋಗ್ಬೋದು ಇವರು. ಅಯ್ಯಯ್ಯಬ್ಬಾ, ಈ ಪ್ರೊಫೆಸರ್ ಸಹವಾಸನ ಬಾಡ್ರಿ. ನಾನಾ ಪ್ರಯತ್ನ ಪಡ್ತೀನಿ, ನನ್ನ ಹೆಂಡತಿಗೆ ಹೇಳಿ ಏನಾದ್ರು ಮಾಡಿ ನಾನಾ ಪ್ರಯತ್ನ ಪಡ್ತೀನಿ.